ಎರಡು ಒಂದೊಂದು ಹೊಲ್ಸ್ಕೊಡಿ.
ಬೇಡ ಬೇಡ. ಸೀರೆ ಇತ್ತಲ್ಲ ಭವ್ಯ, ಅದು ಅದು ಒಂದೇ ಅಲ್ವಾ?
ಹಾ.
ಖಾರ ಮಸಾಲ ಹಾಕಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. Actually ಟೌನಿಗೆ ಬಂದಿದ್ದೆ, ಒಂದೆರಡು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಬೇಕಿತ್ತು, ವರ್ಕ್ ಮಾಡಿಸಿ. ಹಂಗಾಗಿ ಟೌನ್ ಟೌನಿಗೆ ಬಂದಿದ್ದೆ. ಹಂಗೆ ಅಲ್ಲೇ ಅಕ್ಕನ ಮನೆಗೆ ಬಂದು ಊಟ ಸ್ವಲ್ಪ ಊಟ ಗೀಟ ಎಲ್ಲ ಮಾಡಿಕೊಂಡು ಮತ್ತೆ ರಿಟರ್ನ್ ಟೌನಿಗೆ ಬಂದ್ವಿ, ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು. ನಾನು ಬ್ಲೌಸ್ಗಳು ತಗೋಬೇಕಿತ್ತು, ಹಂಗಾಗಿ ತೊಗೊಳಕ್ಕೆ ಅಂತ ಬಂದಿದ್ವಿ.
ಇದಕ್ಕೆ
ಹ್ಮ್
ಎಷ್ಟು ಬೇಕಿದು?
ಒಂದೂವರೆ ಅಲ್ರಿ,
ಹ್ಮ್ ಹ್ಮ್
ಒಂದೂವರೆ ಸಾಕ?
ವರ್ಕ್ ಮಾಡಿಸ್ತೀರಾ?
ಹಾ.
ಹ್ಮ್ ವರ್ಕ್ ಮಾಡಿಸ್ತೀನಿ. ಹ್ಮ್
ನೂರಿಪ್ಪತ್ತು.
ಇದಕ್ ಸಿಗ್ಲಿಲ್ಲ.
ಹ್ಮ್ ಅದಕ್ಕೆ ಸಿಗ್ಲಿಲ್ಲ,
ಹಸನ್ ನೋಡ್ಲಾ ಅದಕ್ಕೆ?
ಹಸಿರು ಬೇಡ. ಈಗ ಅದಕ್ಕೊಂದ್ ದಿವ್ಸ ಬರಕ್ಕಾಗಲ್ವಲ್ಲ,
ಹಾಸನ್ಗೆ ಹೋಗಿ ತಗೋಬೇಕಷ್ಟೇ.
ತರ್ಸಕಲ್ವಾ ಇವ್ರೇ?
ಬರುತ್ತೆ, ಇನ್ನೊಂದು ವಾರ ಐಟಮ್ ಬರಬೇಕು.
ಇನ್ನೂ ಒಂದ್ ವಾರವಾ?
ಈಗ ನಿನ್ನೆ ಬಂದಿದೆ, ಮತ್ತೆ ಇನ್ನೊಂದು ವಾರದ ಬಿಟ್ಕೊಂಡು ಬರ್ತದೆ.
ಹಾ ಒಂದ್ ಸೀರೆ ಇತ್ತಲ್ಲ ಭವ್ಯ, ಅದು ಅದು ಒಂದೇ ಅಲ್ವಾ?
ಹಾ, ಇದು ಇವೆರಡಕ್ಕೂ ಒಂದೇ ಆಗುತ್ತೆ ಕಲರು.
ಈಗ ಅದೊಂದು ಫೋಟೋ ತಕತೀಯಾ? ಇಲ್ಲಿ ಬಂದಾಗ ತಗತೀಯಾ? ಅಮೌಂಟ್ ಹಾಕ್ತೀನಿ ನಾನು ಇವ್ರಿಗೆ.
ಫೋಟೋ ತಗೊಳಕ್ ಆಗಲ್ಲ.
ಹ್ಮ್
ಫೋಟೋ ತಗೊಂಡ್ರೆ ಬರಕ್ಕೆ ಬರಲ್ಲ, ಅದು ಕಲರ್ ಚೇಂಜ್ ಆಗುತ್ತೆ ಫೋಟೋದಲ್ಲಿ.
ಇಲ್ಲಾಂದ್ರೆ ಆ ಕಡೆ ಸೀರೆ ಒಂದ್ ಇಟ್ಕೆ ಬಿಡೋದ, ಆ ಕಡೆದ ಅದ ಅದ್ ಇಟ್ಕೆ ಹದ್ನಾರು ಸರಿ ಇದ್ನಾರು.
ಹಾ, ಒಂದ್ ಸೀರೆ ಇಟ್ಕೋತೀನಿ. ಅದ್ ಬೇಡ, ಇದು ಇಟ್ಕೋತೀನಿ.
ಹ್ಮ್ ಹ್ಮ್ ಲೈನಿಂಗ್ ಲೈನಿಂಗು ಮಗ
ಲೈನಿಂಗ್ ಬೇಕಾ? ಕಾಟನ ಪಾಲಿಸ್ತಾರ?
ಲೈನಿಂಗ್ ಬೇಡ.
ಬೇಡವಾ? ಲೈನಿಂಗ್ ಬೇಡವಾ?
ಇನ್ನು ಹ್ಯಾಂಡ್ ವರ್ಕ್ ಮಾಡ್ಸೋದು ಬೇಡ, ಹಳೆ ಸೀರೆಗಳಲ್ವ, ಸೊ ಅದಕ್ಕೆ ಬ್ಲೌಸ್ ಹೊಲಿಸ್ತಾ ಇರೋದಲ್ವ ಅಂತ ಹೇಳ್ಬಿಟ್ಟು ಮಿಷನ್ ವರ್ಕ್ ಮಾಡಿಸ್ತಿದ್ದೀನಿ. ಸೊ ಅದನ್ನ ನೋಡಿ ಸೆಲೆಕ್ಟ್ ಮಾಡಿ ಮನೆಗೆ ಹೋಗಿ ಹೋಗೋಣ ಅಂತ ಹೊರಟಿದ್ದೀನಿ. ಟೈಮ್ ಆಗಿತ್ತು ಆಲ್ರೆಡಿ. ನಮ್ಮ ಮನೆಯವ್ರು ಫೋನ್ ಮಾಡ್ತಾಯಿದ್ರು, ಮಟನ್ ಏನೋ ತೊಗೊಂಡು ಬಂದಿದ್ದೀನಿ, ಬೇಗ ಬಾ ಅಡುಗೆ ಮಾಡಬೇಕು ಅಂತ. ಸೊ ಹಂಗಾಗಿ ಸೆಲೆಕ್ಟ್ ಮಾಡ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಮನೆಗೆ ಹೋಗಿ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಸ್, ಇವಾಗ ಮನೆಗೆ ಬಂದು ಬೋಟಿಗೆ ರೆಡಿ ಮಾಡ್ಕೊತಿದ್ದೀನಿ. ಮೊದಲು ಮಿಕ್ಸಿ ಜಾರಿಗೆ ಚಕ್ಕೆ, ಮೆಣಸು ಮತ್ತು ಲವಂಗ, ಬೆಳ್ಳುಳ್ಳಿ, ಅದು ಸ್ವಲ್ಪ ಶುಂಠಿ, ಕಾಯಿ, ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡೂ,
ಗಸಗಸೆ,
ಒಂದು ಸ್ಪೂನ್ ಖಾರ ಪುಡಿ, ಒಂದು ಒಂದೆರಡು ಸ್ಪೂನ್ ಸಾಂಬಾರು ಪುಡಿ ಎರಡನ್ನೂ ಹಾಕಿ ಅದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಮಿಕ್ಸಿ ಮಾಡ್ಕೊಂಡು ಬಂದು ಕುಕ್ಕರ್ ಇಟ್ಟು
ಎರಡು ಸ್ಪೂನ್ ಆಯಿಲ್.
ಮಟನ್ ಸಾಂಬಾರು ಮಾಡಿಟ್ಟಿದ್ದೆ. ಅದನ್ನೇನು ನಾನು ಅಂದರೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಯಾವ ಥರ ಮಾಡಿದ್ದೆ ಮಟನ್ ಸಾರು ಅಂತ. ಬೋಟಿ ಮಾಡೋದನ್ನು ವಿಡಿಯೋ ಮಾಡಿಕೊಂಡು ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ನೋಡಿ, ನೀವು ಒಂದ್ಸರಿ ಮಾಡ್ಕೊಳ್ಳಿ ನಿಮ್ಮ ಮನೇಲಿ.
ಮಟನು ಎಳೆ ಮಟನ್ ಆಗಿರೋದ್ರಿಂದ, ಬಲ್ತಿಲ್ದೇ ಮಟನ್ ಆಗಿರೋದ್ರಿಂದ ನಾನು ಅವರೆಕಾಳು ಆಲ್ರೆಡಿ ನೀರು ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಹಾಗಾಗಿ ಅದರೊಳಗಡೆಗೆ ಹಾಕ್ತಾಯಿದ್ದೀನಿ.
ಖಾರ ಮಸಾಲ ಹಾಕಿ
ಅಲ್ಲೇ ಇರತ್ತೆ, ನಾನು ಅದು ಮರ್ತಂತೆ.
ಸಾಂಬಾರು ಮಾಡ್ತಿದ್ದ.
ಉಪ್ಪೆಲ್ಲ ಹಾಕಿದ್ದೀನಲ್ವಾ?
ಸ್ಪೆಷಲ್ ಬೋಟಿ ರೆಡಿ ಆಯಿತು. ನಮ್ಮಮ್ಮ ಫೇವ್ರೆಟ್ ಬೋಟಿ.
ನೋಡಿ ಇಲ್ಲಿ ನೋಡಿ.
ನೋಡ್ತಿದ್ರೆ ಸಿಕ್ಕಾಪಟ್ಟೆ ಟೇಸ್ಟ್ ಇರಂಗೆ ಕಾಣಿಸ್ತದೆ.
ಬೋಟಿ ಗೊಜ್ಜಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ರೊಟ್ಟಿಗೆ ಅಂತೂ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಯಾರೆಲ್ಲ ನನ್ನ ಬ್ಲಾಗ್ನ ನೋಡಿದರೆ ಎಲ್ರಿಗೂ thank you so much, bye.